ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ಒಂದು ವಿಡಿಯೋದಲ್ಲಿ ನಾನು ಹೇಳಿದೆ ಯುವಕರಿಗೆ ಯಾವ್ಯಾವ ರೀತಿ ಪ್ಲಾನ್ ಮಾಡ್ಬೋದು ಅಂತ ಹೇಳಿ. ಈಗ ಹೊಸದಾಗಿ ನೀವು ಕೆಲಸಕ್ಕೆ ಸೇರಿರ್ತೀರಾ ಯುವಕರು. ಮತ್ತೆ ನಾನು ಹೇಳುವಂಥ ವಿಚಾರ ಏನು ಅಂದರೆ, ನಾನು ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ ಅಥವಾ investment ಅಡ್ವೈಸರು ಅಲ್ಲ. ನಿಮ್ಮ ಊರಿನಲ್ಲಿರುವಂತಹ ಸೆಬಿ ರಿಜಿಸ್ಟರ್ಡ್ investment ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಹತ್ರ ಕನ್ಸಲ್ಟ್ ಮಾಡಿ. ಇದು ಕೇವಲ ಶೈಕ್ಷಣಿಕ ಒಂದು ಪರ್ಪಸಿಗೋಸ್ಕರ, ಎಜುಕೇಷನ್ ಪರ್ಪಸಿಗೋಸ್ಕರ ಮಾಡುವಂಥ ಒಂದು ವಿಡಿಯೋ. ಇದೇ ಒಂದು ಇದನ್ನು ಫಾಲೋ ಮಾಡಬೇಕು ಅನ್ನೋದು ಏನೂ ಇಲ್ಲ, ಒಂದು ಮಾಹಿತಿ ಹಂಚೋದಕ್ಕೋಸ್ಕರ ಒಂದು ವಿಡಿಯೋನ ಹಾಕ್ತಾ ಇದ್ದೀನಿ. ಸೊ ಯುವಕರೆಲ್ಲ ಸಾಧಾರಣವಾಗಿ ನೀವೆಲ್ಲ ಕೆಲಸದಲ್ಲಿ ಇರ್ತೀರಾ. ಸೊ ಏನು ಪ್ಲಾನ್ ಮಾಡಬೇಕು, ಹೇಗೆ ಸ್ಟೆಪ್ ಬೈ ಸ್ಟೆಪ್ ಆಗಿ ಪ್ರೋಗ್ರೆಸ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಮೊದಲನೇ ವಿಷಯ ಏನು ಅಂತಂದರೆ, ನೀವು ಈ ಒಂದು ಹೆಸರು ಇದೆಯಲ್ಲ, ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಪದದ ಹತ್ರ ಹೋಗಲೇಬಾರ್ದು. ಸ್ಟಾರ್ಟಿಂಗ್ ಒಂದು 6 ತಿಂಗಳು ಏನು ಮಾಡಬೇಕು ಅಂದರೆ, ನೀವು ಕಂಪ್ಲೀಟ್ ಆಗಿ savings ಹತ್ರ ಕಾನ್ಸಂಟ್ರೇಟ್ ಮಾಡಬೇಕು, ನಿಮ್ಮ ಖರ್ಚುಗಳನ್ನು ನಿಯಂತ್ರಿಸಬೇಕು. Income minus expenses is equal to savings ಅಂತ ನಾನು ಹೇಳಿದ್ದೀನಿ. ಅಂದರೆ ಆದಾಯ ಮೈನಸ್ ಖರ್ಚು is equal to ಉಳಿತಾಯ ಅಂತ ಹೇಳಿ. ಸೊ ಈ ಉಳಿತಾಯ ಅನ್ನೋದು ನಿಮಗೆ 6 ತಿಂಗಳಿಗೆ ನೀವು ತಿಂಗಳಿಗೆ ಎಷ್ಟು ಸಂಬಳ ತಗೊಂತೀರಾ ಅಂತ ನೋಡಿಕೊಂಡು ಆ ಒಂದು ತಿಂಗಳ ಸಂಬಳವನ್ನು ಒಂದು 6 ತಿಂಗಳಿಗೆ ಆಗುವಂಥ ಒಂದು ಮೊತ್ತವನ್ನು ಒಂದು SB ಅಕೌಂಟಲ್ಲಿ ನೀವು ಇಡಬೇಕು. ಮೋನಿಕಾ ಹಲನ್ ಅವರು ಈ ಒಂದು ವಿಷಯವನ್ನು ಹೇಳ್ತಾರೆ. ಅವರ ಒಂದು ಪುಸ್ತಕದಲ್ಲಿ ಇದರ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಅವ್ರು ಏನು ಹೇಳ್ತಾರೆ ಅಂದರೆ, ಪ್ರತ್ಯೇಕವಾಗಿ ನಿಮ್ಮ ಹಣವನ್ನು ಒಂದು SB ಅಕೌಂಟಲ್ಲಿ ಇಟ್ಕೊಂಡು ಅದನ್ನ ಎಮರ್ಜೆನ್ಸಿ ಫಂಡ್ ಅಂತೇಳಿ ಅದನ್ನ ನೀವು ಟ್ರೀಟ್ ಮಾಡಬೇಕು. ಅದು ಯಾವುದೇ ರೀತಿಯಾಗಿ ಅದು ನೀವು ಬೇರೆ ವಿಷಯಗಳಿಗೆ ಉಪಯೋಗಿಸ್ಕೊಬಾರ್ದು. ಅನಿವಾರ್ಯ ಸಂದರ್ಭದಲ್ಲಿ ಮಾತ್ರ ಹಣವನ್ನು ತೆಗೆಯೋದಕ್ಕೆ ನೀವು ಮುಂದಾಗಿ ಅನ್ನುವಂಥ ವಿಚಾರನ ಹೇಳ್ತಾರೆ. ಅನಿವಾರ್ಯ ಸಂದರ್ಭಗಳು ಅಂದ್ರೆ ಯಾವ್ದಂದ್ರೆ, ಅನಿವಾರ್ಯ ಸಂದರ್ಭಗಳು ಅಂದ್ರೆ ನೀವು ಒಂದು ವೇಳೆ ಜಾಬ್ ಲಾಸ್ ಆಗಿದ್ರೆ, ಅಥವಾ ನೀವು ಫೈರ್ ಕಂಪನಿಯಿಂದ ನಿಮಗೆ ಫೈರ್ ಆಗಿ ಮಾಡಿದ್ರೆ, ಅಥವಾ ನೀವು ಟ್ರಾನ್ಸಿಷನ್ ಆಗ್ತಾ ಇದ್ರೆ, ಒಂದು ಕೆಲಸ ಬಿಟ್ಟು ಇನ್ನೊಂದು ಕೆಲಸಕ್ಕೆ ಜಂಪ್ ಆಗ್ತಿದ್ದೀರಾ, ಅವಾಗ ನಿಮಗೆ ಒಂದು 2 ತಿಂಗಳು ಗ್ಯಾಪ್, 1 ತಿಂಗಳು ಗ್ಯಾಪ್ ಬರುವಂಥ ಚಾನ್ಸಸ್ಗಳಿರ್ಬೋದು. ಈ ರೀತಿಯಾದಂಥ ಒಂದು ಗ್ಯಾಪಲ್ಲಿ ನಿಮಗೆ ಹಣದ ಒಂದು ಅವಶ್ಯಕತೆ ಬೇಕಾಗುತ್ತೆ. ಅವಾಗ ಅದನ್ನು ಹೇಗೆ ಮ್ಯಾನೇಜ್ ಮಾಡೋದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಇರ್ಬೇಕಾದ್ರೆ ಆಗ ನಿಮ್ಗೆ ಆ ಎಮರ್ಜೆನ್ಸಿ ಫಂಡ್ ಅನ್ನೋದು ನಿಮಗೆ ಯೂಸ್ ಆಗುತ್ತೆ ಅನ್ನುವಂಥ ವಿಚಾರ. ಸೊ ಅದನ್ನ ಫಸ್ಟ್ ಸ್ಟೆಪ್ ನೀವು ಮಾಡುವಂಥದ್ದು ಏನು ಅಂದರೆ, 6 ಮಂತ್ಸಿಗೆ ಈಕ್ವಲೆಂಟ್ ಆಗಿರುವ ತಿಂಗಳ ಸಂಬಳವನ್ನು ಒಂದು SB ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಕೊತ ಬರೋದೇ ಮೊದಲ ಆದ್ಯತೆ ನೀವು ಕೊಡಬೇಕಾಗುತ್ತೆ. ಕೆಲಸಕ್ಕೆ ಸೇರಿದಂತಹ, ಹೊಸದಾಗಿ ಸೇರಿದಂತಹ ವ್ಯಕ್ತಿ ಯಾರೇ ಇದ್ರೂ ಸಹ, ಅದು ಯುವತಿ ಆಗಿರ್ಬೋದು, ಯುವಕ ಆಗಿರ್ಬೋದು, ಯಾರೇ ವ್ಯಕ್ತಿ ಆಗಿರಲಿ. ಸೊ ಅದಾದ ಬಳಿಕ ಏನು ನೆಕ್ಸ್ಟ್ ಅಂತ ನೋಡಿದ್ರೆ, ಅದಾದ ನಂತರ ನೀವು ಸೇವಿಂಗ್ಸಿನ ಮೊರೆ ಹೋಗಬೇಕು. ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಎಷ್ಟಿದೆ, ಕೆಲಸದ ಒಂದು ಅವಧಿ ಎಷ್ಟಿದೆ ಅಂತ ನೀವು ಗಮನಿಸಿ. ಆ ಒಂದು ಕೆಲಸದ ಅವಧಿ ಅಂದರೆ ನೀವು ಆ ಒಂದು ಕೆಲಸದಲ್ಲಿ ಎಷ್ಟು ವರ್ಷಗಳ ಕಾಲ ನೀವು ನಿಮ್ಮನ್ನು ತೊಡಗಿಸ್ಕೊಳ್ಬೇಕು ಅಂತ ಮುಂದಾಗಿದ್ದೀರಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಅದಾದ ನಂತರ ಈ ಸೇವಿಂಗ್ಸಿನ ಮೊರೆ ಹೋಗಬೇಕು. ಈಗ ನಿಮಗೆ ಸರಾಸರಿಯಾಗಿ ನೀವು 22, 21 ವರ್ಷಕ್ಕೆ ನೀವು ಕೆಲಸಕ್ಕೆ ಸೇರಿದ್ದೀರಾ ಅಂತ ಅನ್ಕೊಳ್ಳೋಣ. ಎಕ್ಸಾಂಪಲ್, 21 ವರ್ಷಕ್ಕೆ ಸೇರಿದ್ದೀರಾ ಅಂದರೆ ನೀವು ಕನಿಷ್ಠ 31 ವರ್ಷದವರೆಗಾರು ನೀವು RD, FD, ಬೇರೆ ಬೇರೆ Government bonds, post office savings ಮತ್ತು ಈ ರೀತಿಯಾದಂಥ ಸೇಫ್ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ನೀವು ಮುಂದಾಗಬೇಕು. ಆಮೇಲೆ ನಾ ಈ ಹಿಂದೆ ಹೇಳಿದಂಗೆ ಶೇಕಡ ನಿಮ್ಮ ಸಂಬಳದಲ್ಲಿ 25% ಹಣವನ್ನು ನೀವು ಒಂದು ರೀತಿ savings ನ ಮೊರೆಯಲ್ಲಿ ಅದನ್ನು ತೊಡಗಿಸ್ಕೊಬೇಕು ಅನ್ನೋಂಥ ವಿಚಾರ. ಅದರಲ್ಲಿ 5% ಹಣ ಮಾತ್ರ ನೀವು ಒಂದು ಇಂಡೆಕ್ಸ್ ಮ್ಯೂಚುವಲ್ ಫಂಡಿಗೆ ನೀವು ಹಾಕ್ಬೋದು ಅನ್ನೋಂಥ ವಿಚಾರ. ಸೊ ಈ ಇಂಡೆಕ್ಸ್ ಮ್ಯೂಚುವಲ್ ಫಂಡಿಂದ ಬೆನಿಫಿಟ್ ಏನು ಅಂದರೆ ಕಾಂಪೌಂಡಿಂಗ್ ಆಗ್ತಾ ಹೋಗುತ್ತೆ ಹಣ, ದೀರ್ಘಾವಧಿಯಲ್ಲಿ ಒಳ್ಳೆ ರಿಟರ್ನ್ಸ್ ಕೊಡುತ್ತೆ ಅನ್ನುವಂಥ ವಿಚಾರ. ಆಮೇಲೆ ನಂತರ ಏನು ಮಾಡಬೇಕು ಸರ್, 21ರಿಂದ 31 ವರ್ಷ ತನಕ savings ಮಾಡ್ತೀವಲ್ಲ, ಆ ನಂತರ ಏನು ಮಾಡಬೇಕು, 31ರ ನಂತರ ನೀವು investment ಮೊರೆಗೆ ಹೋಗಬೇಕು. ಸೊ ಈ ಸ್ಟೇಜಸ್ಗಿಂತ ಮುಂಚೆ ಏನು ಮಾಡಬೇಕು, ಫಸ್ಟು ಎಮರ್ಜೆನ್ಸಿ ಫಂಡನ್ನು ಇಟ್ಕೊಬೇಕು ಅಂತ ಹೇಳ್ತಾ ಇದ್ದೆ. ಅದಕ್ಕೂ ಮುಂಚೆ ಒಂದು ವಿಷಯ ನೀವು ಮಾಡೋದೇನು ಅಂದರೆ ಹೆಲ್ತ್ ಇನ್ಶೂರೆನ್ಸ್ನ ಕಡ್ಡಾಯವಾಗಿ ನೀವು ತೊಗೊಬೇಕು. ಜಾಬಿಗೆ ಸೇರಿದ ತಕ್ಷಣವೇ ಕೆಲಸದವರು ಸಹ ಕೊಡ್ತಾರೆ, ಆ ಕಂಪನಿಗಳು ಸಹ ಇನ್ಶೂರೆನ್ಸ್ ಕೊಡುತ್ತೆ. ಅದನ್ನು ಹೊರತುಪಡಿಸಿ ಇಂಡಿವಿಜುವಲ್ ಆಗಿ ಪರ್ಸನಲ್ ಇನ್ಶೂರೆನ್ಸ್ ಕೂಡ ನೀವು ಬೈ ಮಾಡಬೇಕು. ಯಾಕೆಂದರೆ ಒಂದು ವೇಳೆ ನೀವು ಕೆಲಸದಿಂದ ಹೊರಗೆ ಬಂದಿರ್ತೀರಾ ಅಥವಾ ಫೈರ್ ಆಗಿರ್ತೀರಾ ಅಥವಾ ಬೇರೆ ಕೆಲಸಕ್ಕೆ ನೀವು ಟ್ರಾನ್ಸಿಷನ್ ಆಗ್ತಾ ಇರ್ತೀರಾ, ಕೆರಿಯರ್ ಚೇಂಜ್ ಮಾಡಬೇಕು ಅಂತ ಮುಂದಾಗಿರ್ತೀರಾ, ಆ ಒಂದು ಕಾಲಘಟ್ಟದಲ್ಲಿ ನಿಮ್ಮ ಪ್ರೀವಿಯಸ್ ಎಂಪ್ಲಾಯರ್ ನ ನೀಡಿದಂಥ ಒಂದು ಇನ್ಶೂರೆನ್ಸ್ ಏನಿದೆ ಅದು ಅಲ್ಲಿ ನಿಮಗೆ ಬಳಕೆಗೆ ಬರೋದಿಲ್ಲ, ಅದು ಪ್ರಾಬ್ಲಮ್ ಆಗ್ಬೋದು. ಆ ಒಂದು ಟ್ರಾನ್ಸಿಷನ್ ಪೀರಿಯಡ್ ಅಲ್ಲಿ ಆ ಒಂದು ಮಧ್ಯೆ ಗ್ಯಾಪ್ ಇಯರ್ಸ್ ಅಂತ ನಾವು ಹೇಳ್ತೀವಿ ಅಥವಾ ಗ್ಯಾಪ್ ಮಂತ್ಸ್ ಅಂತ ನಾವು ಹೇಳ್ತೀವಿ, ಆ ಒಂದು ಸಮಯದಲ್ಲಿ ನಿಮ್ಗೆ ಏನಾದ್ರು ಆರೋಗ್ಯದಲ್ಲಿ ಏರುಪೇರು ಆಯಿತು ಅಂದಾಗ ಬಹಳ ದೊಡ್ಡ ಅಡ್ಡ ಪರಿಣಾಮ ಆಗುತ್ತೆ. ಆದ್ರಿಂದ ಪರ್ಸನಲ್ ಆಗಿ ಒಂದು ಹೆಲ್ತ್ ಇನ್ಶೂರೆನ್ಸ್ ಇರೋದು ನಿಮ್ಮ ಸೇಫ್ಟಿ ನೆಟ್ ಇದ್ದಂಗೆ ಅಂತಲೇ ಹೇಳ್ಬೋದು. ಸರಿ ಸರ್, ಅದು ಬಿಟ್ಬಿಟ್ಟು ಬೇರೆ ಏನು ಮಾಡ್ಬೋದು? ಈ 31ರಿಂದ 41 ವರ್ಷದಲ್ಲಿ ನೀವು ಡೈರೆಕ್ಟಾಗಿ ಏನು ಮಾಡ್ಬೋದು ಅಂದರೆ investment ಗೆ ನೀವು ಕೈ ಕಾಲು ಹಾಕ್ಬೋದು. ಏನಪ್ಪ ಕೈ ಕಾಲು ಹಾಕ್ಬೋದು ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಅಂದರೆ ಯಾಕೆ ಇದನ್ನು ಹೇಳ್ತೀನಿ ಅಂದರೆ ಇದಕ್ಕೆ ನಿಮಗೆ ಬ್ಯಾಕಪ್ ಬೇಕಾಗುತ್ತೆ. ಸೊ ಬ್ಯಾಕಪ್ ಎಲ್ಲಿಂದ ಇದೆ ಅಂದರೆ ನಿಮ್ಮ savings. ಸೊ savings ಬಂದಂತಹ ಒಂದು ಮೊತ್ತ ಏನಿದೆ, FD ಇಟ್ಟಿರ್ತಾರೆ, FD interest ಬರುತ್ತೆ. ಸೊ ಇಂಟ್ರೆಸ್ಟ್ ಕಾಂಪೋನೆಂಟ್ ಏನಿದೆ, ಆ ಇಂಟ್ರೆಸ್ಟ್ ಕಾಂಪೋನೆಂಟನ್ನು ಈ ರೀತಿಯಾದಂತಹ ಹಣಕಾಸಿನ ಯಂತ್ರಗಳಲ್ಲಿ ಹಾಕೋದಕ್ಕೆ ನೀವು ಮುಂದಾಗ್ಬೋದು. ಸ್ವಲ್ಪ ರಿಸ್ಕ್ ತೊಗೊಬೋದು ಆ ಇಂಟ್ರೆಸ್ಟಿಂದ ಹಣ, ಯಾಕಂದರೆ ನಿಮ್ಮ ಪ್ರಿನ್ಸಿಪಲ್ ಸೇಫ್ಟಿ ಆಗಿರುತ್ತೆ. ಅದನ್ನು FDನ ನೀವು ಮತ್ತೆ ಕಂಟಿನ್ಯೂ ಮಾಡ್ಬೋದು. ಮೆಚೂರ್ ಆದಮೇಲೆ ಇಂಟ್ರೆಸ್ಟ್ ಕಾಂಪೋನೆಂಟ್ ತೆಗೆದು ಈ ರೀತಿ ಇನ್ವೆಸ್ಟ್ಮೆಂಟ್ಸಲ್ಲಿ ಹಾಕ್ಬಿಟ್ಟು ನಾರ್ಮಲ್ ಪ್ರಿನ್ಸಿಪಲ್ ಕಾಂಪೋನೆಂಟ್ ಏನಿದೆ ಅದನ್ನು ಈ ಸೇಫೆಸ್ಟ್ ಇನ್ಸ್ಟ್ರೂಮೆಂಟ್ಸಲ್ಲಿ ಹಾಕ್ತಾ ಇದ್ದಾಗ ಇದೊಂದು ರೀತಿ ನೀವು ಕಾರ್ ಡ್ರೈವಿಂಗ್ ಮಾಡೋ ಥರನೇ, ಅವಶ್ಯಕತೆ ಬಂದಾಗ ಏನು ಮಾಡ್ತೀರಾ, ಆಕ್ಸಿಲೇಟರ್ ಜಾಸ್ತಿ ಕೊಡ್ತೀರಾ, ಬೇಕಾದಾಗ ನೀವು ಬ್ರೇಕ್ ಹಾಕ್ತೀರಲ್ಲ, ಆ ರೀತಿ ಈ ಆಕ್ಸಿಲೇಟರ್ ಜಾಸ್ತಿ ಕೊಡೋ ಒಂದು ವಿಧಾನ ಏನಿದೆ, ಈ ಇಂಟ್ರೆಸ್ಟ್ ಕಾಂಪೋನೆಂಟನ್ನು ತೆಗೆದು investment ಗೆ ಹಾಕೋದು. ಬ್ರೇಕ್ ಹಾಕೋ ವಿಧಾನ ಯಾವಾಗ ಅಂದರೆ ನಿಮಗೆ ಯಾವಾಗ investment ಕಾಂಪೊನೆಂಟ್ಗೆ ಹಾಕಬೇಕು ಮತ್ತು ಯಾವಾಗ ಈ ರಿಟರ್ನ್ಸ್ನ ಹೊರಗೆ ತೆಗಿಬೇಕು, ಇದು ಬ್ರೇಕ್ ಹಾಕೋ ಒಂದು ಕಾಂಪೊನೆಂಟ್. ಮತ್ತು ಈ ಎರಡು ವಿಷಯಗಳ ನಂತರ ಏನು ಮಾಡಬೇಕು, 31ರಿಂದ 41ರ ತನಕ ಈ investment ಕಾಂಪೊನೆಂಟ್ಸ್ನ ಹೇಳಿದೆ. ಈ investment ಕಾಂಪೊನೆಂಟ್ಸ್ ಈ ಒಂದು ಫೇಸಲ್ಲೇ ನೀವೇನು ಮಾಡಬೇಕು, ನಿಮ್ಮನ್ನು ನೀವೇ ಅಭಿವೃದ್ಧಿ ಪಡಿಸ್ಕೊಳ್ತಾ ಹೋಗ್ಬೇಕು. ಹೊಸ ಹೊಸ ವಿಷಯ ತಿಳಿಬೇಕು, ಕೆರಿಯರಲ್ಲಿ ಇರುವಂಥ ಹೊಸ ಟೆಕ್ನಿಕ್ಸ್ಗಳನ್ನು, ಟೆಕ್ನಾಲಜಿಗಳನ್ನ, ತಂತ್ರಾಂಶಗಳನ್ನೆಲ್ಲ ಕಲಿಬೇಕು. ಅದಕ್ಕೆ ನೀವು ಎಜುಕೇಷನ್ ಕಡೆ ಕಾನ್ಸಂಟ್ರೇಷನ್ ಮಾಡಬೇಕು. ಸ್ಕಿಲ್ಲಿಂಗ್ ಅಂತ ಹೇಳ್ತೀವಿ. ನೀವು ಅಪ್ ಸ್ಕಿಲ್ಲಿಂಗ್ ಮಾಡ್ತೀರಾ, ಕೆರಿಯರಲ್ಲಿ ನೀವು ಹೆಚ್ಚಾಗಿ ಕಾನ್ಸಂಟ್ರೇಷನ್ ಮಾಡ್ತೀರಾ, ಸ್ಕಿಲ್ ಅಪ್ ಮಾಡ್ತಾ ಹೋದಂಗೂ ನಿಮಗೆ ಸ್ಯಾಲ್ರಿ ಕಾಂಪೊನೆಂಟ್ ಜಾಸ್ತಿ ಆಗುತ್ತೆ. ಸ್ಯಾಲ್ರಿ ಕಾಂಪೊನೆಂಟ್ ಜಾಸ್ತಿ ಆದರೆ ಇಂಡೈರೆಕ್ಟ್ಲಿ ಅದು investment ಗೆ ಮತ್ತು savings ಗೆ ಹೆಲ್ಪ್ ಆಗುತ್ತೆ ಅನ್ನೋಂಥ ವಿಚಾರ. ಸೊ ಈ ಎರಡು ಅಂಶಗಳಾದಮೇಲೆ ಈ 41ರಿಂದ 51ರಲ್ಲಿ ಏನು ಮಾಡಬೇಕು ಅನ್ನುವಂಥ ಒಂದು ವಿಷಯ. 41ರಿಂದ 51ರಲ್ಲಿ ಆ ಒಂದು ಅವಧಿಯಲ್ಲಿ ನೀವು ಬೇರೆ ಬೇರೆ ರೀತಿಯಾಗಿ ನಿಮ್ಮನ್ನು ನೀವು ಗ್ರೂಮ್ ಮಾಡ್ಕೊಬೇಕು. ನಾನು ಹೇಳ್ದಂಗೆ ಎಜುಕೇಷನಲ್ಲಿ ನೀವು ಕಾನ್ಸಂಟ್ರೇಷನ್ ಮಾಡಿ ಸ್ಕಿಲ್ ಎಲ್ಲ ಎನ್ಹ್ಯಾನ್ಸ್ ಮಾಡಿರ್ತೀರಾ, ಹೊಸ ವಿಷಯಗಳನ್ನ ತಿಳ್ಕೊಂಡಿರ್ತೀರಾ. ಅದಕ್ಕೆ ನಿಮಗೊಂದು ಐಡಿಯಾ ಹೊಳಿತು, ಆ ಐಡಿಯಾನ ಹೇಗಾರ ಮಾಡಿ ಅದನ್ನೊಂದು ಬಿಸ್ನೆಸ್ ಆಗಿ ಚೇಂಜ್ ಮಾಡೋಕ್ಕಾಗುತ್ತಾ? ಸೊ ಬಿಸ್ನೆಸ್ ಆಗಿ ಚೇಂಜ್ ಮಾಡೋದತ್ರ ನೀವು ಗಮನ ಹರಿಸೋದಕ್ಕೆ ಮುಂದಾಗಬೇಕು. ಆ ಒಂದು ಕಾಲಘಟ್ಟದಲ್ಲಿ ನಿಮ್ಮ savings, investing ಒಂದು ಪೋರ್ಷನನ್ನು ನಿಮ್ಮ ಬಿಸ್ನೆಸ್ಸಲ್ಲಿ ಹಾಕ್ಕೊಂಡು ಆ ಬಿಸ್ನೆಸ್ ಬರುವಂತಹ ಲಾಭಾಂಶ ಏನಿದೆ ಅದರಲ್ಲಿ ಮತ್ತೆ ನೀವು ಇದೇ ರೀತಿ savings ಮತ್ತು investment ಮೊರೆ ಹೋಗ್ಬೋದು, ಮತ್ತು ಇನ್ಶೂರೆನ್ಸ್ ಕಾಂಪೊನೆಂಟ್ಸು ಬರುತ್ತೆ ಅನ್ನೋಂಥ ವಿಚಾರ. ಸೊ 21 to 31 ಹೆಚ್ಚಾಗಿ ನೀವು savings ಮೇಲೆ ಕಾನ್ಸಂಟ್ರೇಷನ್ ಮಾಡಿ, 31 to 41 ಹೆಚ್ಚಾಗಿ ನೀವು investment ಮೇಲೆ ಕಾನ್ಸಂಟ್ರೇಷನ್ ಮಾಡಬೇಕು. ಮತ್ತು 41 to 51 ಇಂದ ಏನು ಮಾಡಬೇಕು ಅಂದರೆ ಸಾಲನ ಪಡೆಯೋದಕ್ಕೆ ಮುಂದಾಗಬೇಕು. ಸೊ ಬಿಸ್ನೆಸ್ ತೊಡಗಿಸ್ಕೊಂತೀರ ಅಂದರೆ ಬಿಸ್ನೆಸ್ ಲೋನ್ ತೊಗೊಬೋದು, ಪ್ಯಾರಲಲಿ ಸೈಡ್ ಬೈ ಸೈಡಲ್ಲಿ ಬಿಸ್ನೆಸ್ ಮಾಡ್ಬೋದು, ವೈಫಿನ ಹೆಸರಲ್ಲಿ, ಅಪ್ಪನ ಹೆಸರಲ್ಲೋ ಅಮ್ಮನ ಹೆಸರಲ್ಲೂ ಕೂಡ ನೀವು ಬಿಸ್ನೆಸ್ಸನ್ನು ಮಾಡ್ಕೊಬೋದು. ಹೋಮ್ ಲೋನ್ ತೊಗೊಬೋದು. ನೀವು ರಿಯಲ್ ಎಸ್ಟೇಟ್ ಮೇಲೆ investment ಮಾಡಬೇಕು ಅಂತ ಆಸಕ್ತಿ ಇದೆ ಅಂದರೆ ಹೋಮ್ ಲೋನ್ ತೊಗೊಂಡು ರಿಯಲ್ ಎಸ್ಟೇಟ್ ಮೇಲೆ ನೀವು ಗಮನವನ್ನು ಹರಿಸಲಿಕ್ಕೆ ಮುಂದಾಗ್ಬೋದು. ಪರ್ಸನಲ್ ಲೋನ್ಸ್ನ ನೀವು ಕೆಲವೊಂದು ಸಹ ತೊಗೊಬೋದು. ಪರ್ಸನಲ್ ಲೋನ್ ಮೂಲಕ ಸಹ ನೀವು ಏನು ಮಾಡ್ಬೋದು ಅಂದರೆ ನಿಮಗೆ ನೆಚ್ಚಿನ ವಿಚಾರಗಳನ್ನು, ಉದಾಹರಣೆಗೆ ಒಂದು ಪುಸ್ತಕ ಬರೆಯೋದ್ರ ಮೂಲಕ ನಿಮಗೆ IP ಸಿಗುತ್ತೆ, ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್. ಅದರ ಮೂಲಕ ಕಾಪಿ ರೈಟ್ಸ್ ನಿಮಗೆ ಸಿಕ್ಕಿದಾಗ ಹಣ ಬರುತ್ತೆ ಪುಸ್ತಕದ ಮೂಲಕ. ಮ್ಯೂಸಿಕ್ ನುಡಿಸ್ತೀರಾ ಅಂದರೆ ಮ್ಯೂಸಿಕ್ಕಿನ ಮೂಲಕ ಒಂದು ಯಾವುದೋ ಆಲ್ಬಮ್, ಮ್ಯೂಸಿಕ್ ಆಲ್ಬಮ್ ಮಾಡಿದ್ರೆ ಅದರ ಮೂಲಕ ಹಣ ಬರ್ಬೋದು. ಮತ್ತು ನೀವು ಇನ್ವೆಂಟರ್ ಆಗಿದ್ದೀರಾ, ನಿಮಗೆ ಸೈನ್ಸ್ ಮೇಲೆ ಟೆಕ್ನಾಲಜಿ ಮೇಲೆ ಆಸಕ್ತಿ ಇದೆ ಅಂದಾಗ ನೀವು ಒಬ್ಬ ಇನ್ವೆಂಟರ್ ಆಗಿ ಕೂಡ ನೀವು ತೊಡಗಿಸ್ಕೊಂಡಾಗ ನೀವು ಪೇಟೆಂಟನ್ನು ಅಪ್ಲೈ ಮಾಡ್ತೀರಾ. ಆ ನಿಮ್ಮ ಐಡಿಯಾನ ಪೇಟೆಂಟ್ ಮಾಡಿದಾಗ ಆ ಪೇಟೆಂಟ್ ಮೂಲಕ ಸಹ ನಿಮಗೆ ರಿವಾರ್ಡ್ ಸಿಗುತ್ತೆ. ಸೊ ಈ ರೀತಿ ಬೇರೆ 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 ಆಯಾಮಗಳು ಓಪನ್ ಆಗುತ್ತೆ 41 to 51 ಅನ್ನುವಂಥ ಒಂದು ಏಜಲ್ಲಿ. ಸೊ ಆ ಟೈಮಲ್ಲಿ 41 to 51 ಅನ್ನುವಂಥ ಏಜಲ್ಲಿ ನೀವು ಹೆಚ್ಚಾಗಿ ಟ್ರಾವೆಲ್ ಮಾಡೋದಕ್ಕೆ ಮುಂದಾಗಬೇಕು, ಹೆಚ್ಚಿನ ಅವಕಾಶಗಳು ಸಿಗುತ್ತಾ ಅಂತ ನೋಡಬೇಕು. ಮತ್ತು ಅದು ಲೀಜರಿಗೋಸ್ಕರನೂ ಇರ್ಬೋದು ಟ್ರಾವೆಲ್, ಅಥವಾ ಹವ್ಯಾಸಕ್ಕೋಸ್ಕರನೂ ಇರ್ಬೋದು, ಅಥವಾ ನಿಮ್ಮ ಪ್ಯಾಷನಿಗೋಸ್ಕರ ಟ್ರಾವೆಲ್ ಮಾಡ್ಬೋದು, ಮತ್ತು ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಗೆ ಸಹ ನೀವು ಟ್ರಾವೆಲನ್ನು ಮಾಡ್ಬೋದು ಅನ್ನೋಂಥ ವಿಚಾರ. ಸೊ ಅದಕ್ಕೆಲ್ಲದಕ್ಕೂ ಮುಂಚೆ ನಾನು ಹೇಳ್ದಂಗೆ ಹಂತ ಹಂತವಾಗಿ ನಿಮ್ಮ ಮ್ಯಾರೇಜ್ ಆಗಿತ್ತು ಅಂದಾಗ ಟರ್ಮ್ ಇನ್ಶೂರೆನ್ಸ್ ತೊಗೊತೀರಾ, ಹಾಗೆ ನಿಮ್ಮ ಜೀವನವನ್ನು ಸುರಕ್ಷಿತ ಮಾಡಬೇಕು, ಮುಂದಿನ ತಲೆಮಾರಿಗೆ ಹೋಮ್ ಲೋನ್ ಕಟ್ಟಬೇಕಾಗುತ್ತೆ, EMI ಇರಲ್ಲ, ನಾಳೆ ಏನೋ ಒಂದು ಹೆಚ್ಚು ಕಮ್ಮಿಯಾಗಿ ಜಾಬ್ ಹೋಗ್ಬೋದು ಅಥವಾ ಫೆಟಾಲಿಟಿ ಕೂಡ ಬರ್ಬೋದು, ಯಾರೊಬ್ಬರು ಸಾವನ್ನಪ್ಬೋದು ಕುಟುಂಬದಲ್ಲಿ ಅಂದರೆ ಸಹ ಲೈಫ್ ಇನ್ಶೂರೆನ್ಸ್ ಮಾಡಿದರೆ ಆ ಹಣದ ಮೊತ್ತದಿಂದ EMI ಕಟ್ಟೋದಕ್ಕೆ ಅನುಕೂಲ ಆಗುತ್ತೆ, ಫ್ಯಾಮಿಲಿಗೊಂದು ಸಪೋರ್ಟ್ ಸಿಗುತ್ತೆ ಅನ್ನುವಂಥ ವಿಚಾರ. ಸೊ ಇದನ್ನೆಲ್ಲ ನೀವು ನೆಕ್ಸ್ಟ್ ಫೇಸಲ್ಲಿ ಅಂದರೆ 51 to 61 ಅನ್ನೋಂಥ ಫೇಸಲ್ಲಿ ನೀವೇನು ಮಾಡ್ತಾ ಹೋಗ್ತೀರಾ, ನಿಮ್ಮ ಒಂದು ಬಿಸ್ನೆಸ್ ಇತ್ತು ಅಂದರೆ ಅದನ್ನು ಎಂಪೈರ್ನ ಎಕ್ಸ್ಪ್ಯಾನ್ಷನ್ ಮಾಡೋದಕ್ಕೆ ಮುಂದಾಗ್ತೀರಾ. ಅಥವಾ ನೀವು ಜಾಬಲ್ಲೇ ಇದ್ದೀರಾ ಅಂದರೆ ಜಾಬಲ್ಲಿ ಸಹ ನಿಮ್ಮ ಒಂದು ಹಿಡಿತ ಏನಿದೆ ಅದನ್ನು ಇನ್ನೂ ಎಕ್ಸ್ಪ್ಯಾಂಡ್ ಮಾಡೋಕ್ಕೆ, ಗ್ರೋ ಆಗೋದಕ್ಕೆ ನೋಡ್ತೀರಾ, ಕೆರಿಯರ್ ಗ್ರೋತ್ ಬಗ್ಗೆ ಗಮನಿಸ್ತೀರಾ. ಸಾಧಾರಣ ಎಂಪ್ಲಾಯಿಂದ ಸೀನಿಯರ್ ಮ್ಯಾನೇಜರ್ ಟು CEO ಆ ಒಂದು ಫೇಸ್ಗೆ ಹೋಗೋದಕ್ಕೆ ನೀವು ಮುಂದಾಗ್ತೀರಾ ಅನ್ನೋದು ವಿಚಾರ. ಸೊ ಈ ರೀತಿ ಬಹಳಷ್ಟು ವಿಷಯಗಳಿರುತ್ತೆ, ಅದನ್ನು ನೀವು ಗಮನದಲ್ಲಿ ಇಟ್ಕೊಂಡು stage by stage, stage by stage, stage by stage planning ಮಾಡಬೇಕು ಅನ್ನೋಂಥ ವಿಚಾರ. ಇನ್ನೊಂದು ವಿಷಯ ಹೇಳ್ತಾ ಇದೆ ಸರ್, ನೀವು 41ರಿಂದ 51ರ ತನಕ ನೀವು investment ಮಾಡಬೇಡಿ, ಇಲ್ಲಿ ಸಾಲ ಮಾಡಿ ಅಂದ್ರಲ್ಲ ಯಾಕೆ? ಯಾಕಂದರೆ ಅವಾಗ ಇನ್ ಕೇಸ್ ನಿಮ್ಮ ಹತ್ರ ಹಣ ಇಲ್ಲ ಅಥವಾ EMI ಕಟ್ಟೋಕ್ಕಾಗ್ತಿಲ್ಲ ಅಂದಾಗ ನಿಮ್ಮ savings ಸ್ವಲ್ಪ ತೆಗೆದು EMIಯನ್ನು ಕಟ್ಟಬಹುದು ಎಮರ್ಜೆನ್ಸಿಗೆ, ನಿಮ್ಮ investment ಮಾರಿ ಆ ಒಂದು ಲೋನನ್ನು ತೀರಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇವೆಲ್ಲ ನಿಮ್ಗೆ ಏನಂದರೆ ಒಂದು ರೀತಿ ಒಂದು ಬಕೆಟ್ಸ್ ಥರ ಇರುತ್ತೆ, ನಿಮಗೆ ಒಂದು ರೀತಿ ಸುರಕ್ಷಾ ಕವಚ ಇದ್ದಂಗೆ ಇರುತ್ತೆ. ಅವಾಗವಾಗ ನಿಮಗೆ ಹೆಲ್ಪ್ ಮಾಡುತ್ತೆ. ನಿಮ್ಮದೇ ಆದಂಥ savings, ನಿಮ್ಮದೇ ಆದಂಥ ಇನ್ವೆಸ್ಟ್ಮೆಂಟ್ಸ್ ಏನಿದೆ ನಿಮಗೆ ಈ ಲೋನಿಂದ ಹೊರಗೆ ಬರೋದಕ್ಕೆ ಅಥವಾ EMI ಕಟ್ಟೋಕ್ಕಾಗಿಲ್ಲ ಅಂದಾಗ ಆ ಟೈಮಿಗೆ ಸಹಾಯವಾಗಿ ಇದು ಬರುತ್ತೆ ಅನ್ನುವಂಥ ವಿಚಾರ, ಯಾವುದು ಉಳಿತಾಯ ಅನ್ನೋದು. ಸೊ ಅದರಿಂದ ಎಕ್ಸ್ಪೆನ್ಸನ್ನು ಕಂಟ್ರೋಲ್ ಮಾಡಿ, ಇನ್ಕಮನ್ನು ಜಾಸ್ತಿ ಮಾಡ್ಕೊಳ್ಳಿ, ಇನ್ಕಮ್ ಮೈನಸ್ ಎಕ್ಸ್ಪೆನ್ಸಿಂದ ಮೂಲಕ ಉಳಿತಾಯ ಮಾಡಿ. ಉಳಿತಾಯದ ಫೇಸ್ ನಂತರ investment ಫೇಸಿಗೆ ಬನ್ನಿ, investment ಫೇಸ್ ನಂತರ ಸಾಲದ ಫೇಸಿಗೆ ಬನ್ನಿ. ಸಾಲವು ಸಹ ಇತಿಮಿತಿಯಾಗಿರಲಿ, ಕಂಟ್ರೋಲ್ಡಾಗಿ ನೀವು ಲೋನ್ ತೊಗೊಂಡು ಕಂಟ್ರೋಲ್ಡಾಗಿ EMI ಕಟ್ಟೋದಕ್ಕೆ ಮುಂದಾಗಿ. ಯಾವುದೇ ರೀತಿಯಾಗಿ ಈ ಒಂದು ಆಕರ್ಷಣೆ, ಅಟ್ರಾಕ್ಷನ್ಗೆ ನೀವು ತುತ್ತಾಗಬೇಡಿ. ಬೇರೆಯವರಿಗೋಸ್ಕರ, ನೆರೆಹೊರೆಯವರಿಗೋಸ್ಕರ ನೀವು ಸಾಲ ಮಾಡೋದಕ್ಕೆ ಮುಂದಾಗಬೇಡಿ. ನಿಮ್ಮ ಒಂದು ಪ್ರಗತಿಗೋಸ್ಕರ ಸಾಲ ಮಾಡೋದಕ್ಕೆ ಮುಂದಾಗಿ, ಮತ್ತು ಅದಕ್ಕೆ ಆ ಸಾಲದ ಮೂಲಕ ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಲಾಭ ಬರುವಂಥ ವಿಚಾರದಲ್ಲಿ ನೀವು ಸಾಲ ಮಾಡೋದಕ್ಕೆ ಮುಂದಾಗಿ ಅಂತ ಹೇಳುತ್ತಾ ಇನ್ನೊಂದು ವಿಡಿಯೋದಲ್ಲಿ ನಾನು ಇನ್ನೊಂದು ಹೆಚ್ಚು ಮಾಹಿತಿನ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹಲವಾರು ವಿಷಯಗಳಿದೆ, ಅದನ್ನು ನಾನು ಹೇಳ್ತಾ ಹೋಗ್ತೀನಿ. ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಇಡಿಸಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಅಂತ nimmastilla_bro YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರಿಗೂ ಸಹ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಮತ್ತೆ ಹೇಳುವಂಥ ಒಂದು ವಿಚಾರ ಅಂತಿಮವಾಗಿ ಏನು ಅಂದರೆ, ನಾನು ಯಾವುದೇ ರೀತಿ ಸೆಬಿ ರಿಜಿಸ್ಟರ್ಡ್ investment ಅಡ್ವೈಸರ್ ಅಲ್ಲ. ನೀವು ಹಣಕಾಸಿಗೆ ಸಂಬಂಧಪಟ್ಟಂಥ ಮಾಹಿತಿ ಬೇಕು ಅಂದರೆ ಸೂಕ್ತವಾದಂಥ ಫೈನಾನ್ಷಿಯಲ್ ಪ್ಲಾನರ್ ಅಥವಾ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಹತ್ರ ಕನ್ಸಲ್ಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಊರಲ್ಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.